ನಮಸ್ಕಾರ ವೀಕ್ಷಕರೇ, ಇದೊಂದು ವಿಷಾದದ ವಾರ್ತೆ ಅಥವಾ ಒಂದು ರೀತಿ ಬ್ಯಾಡ್ ನ್ಯೂಸ್ ಅಂದರೂ ಕೂಡ ತಪ್ಪಾಗುವುದಿಲ್ಲ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆದರ್ಶ ರಾಜಕಾರಣಿ, ವರ್ಣನೀಯ ರಾಜಕಾರಣಿ ಎಸ್.ಎಂ. ಕೃಷ್ಣರವರು ವಿಧಿವಶರಾಗಿದ್ದಾರೆ. ಬೆಂಗಳೂರಿನ ಸದಾಶಿವನಗರದ ಅವರ ನಿವಾಸದಲ್ಲಿ ಮಧ್ಯರಾತ್ರಿ 2:30 ಸಮಯದಲ್ಲಿ ಅವರು ಕೊನೆ ಉಸಿರೆಳೆದಿದ್ದಾರೆ. ಸಹಜ ವಯೋ ಕಾಯಿಲೆಗೆ ಅವರು ತುತ್ತಾಗಿದ್ದರು. ಸಾಕಷ್ಟು ಬಾರಿ ಆಸ್ಪತ್ರೆಗೆ ಹೋಗಿದ್ದರು, ವಾಸಿಯಾಗಿದ್ದರು. ಮತ್ತು ನಿನ್ನೆ ಅವರು ಕಾಲರಾಯನ ಗರ್ಭಕ್ಕೆ ಸೇರಿಕೊಂಡಿದ್ದಾರೆ. ನಿಜಕ್ಕೂ ಕೂಡ ರಾಜಕಾರಣದಲ್ಲಿ ಒಂದು ಅಜಾತ ಶತ್ರು ಅಂತಲೇ ಅವರನ್ನು ಹೇಳಬಹುದು. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿಯಲ್ಲಿ ಅವರು ಜನನವಾಗ್ತಾವ್ರೆ. ಎಸ್.ಕೆ. ಮಲ್ಲಯ್ಯರವರ ಪುತ್ರರಾಗಿ. ಅವರ ತಂದೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಸೇವಾ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿರ್ತಾರೆ. ಮಲ್ಲಯ್ಯನವ್ರ ಬಗ್ಗೆ ನಿಮಗೆ ಗೊತ್ತಿದೆ, ಸಾಕಷ್ಟು ಹೆಸರು ಮಾಡಿದರು. 40 ವರ್ಷಕ್ಕೂ ಹೆಚ್ಚು ಕಾಲ ಪ್ರಜಾಪ್ರತಿನಿಧಿ ಸಭೆ ಹಾಗೂ ನ್ಯಾಯ ವಿಧಾಯಕ ಸಭೆಯ ಸದಸ್ಯರಾಗಿ ಮಲ್ಲಯ್ಯರವರು ಕೆಲಸ ಮಾಡ್ತಾರೆ. ಮಂಡ್ಯ ಜಿಲ್ಲಾ ಬೋರ್ಡ್ನ ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಾರೆ. ಮೈಸೂರು ವಿವಿ ಸೆನೆಟ್ ಸದಸ್ಯರಾಗಿಯೂ ಕೂಡ ಕೆಲಸ ಮಾಡಿರ್ತಾರೆ. ರಾಜ್ಯ ಆರ್ಥಿಕ ಸುಧಾರಣಾ ಸಮಿತಿ ಸದಸ್ಯರಾಗಿ, ರಾಷ್ಟ್ರ ಮತ್ತು ರಾಜ್ಯ ಒಕ್ಕಲಿಗ ಸಂಘದ ಮಹಾಕಾರ್ಯದರ್ಶಿಯಾಗಿ ಮಲ್ಲಯ್ಯರವರು ಕೆಲಸ ಮಾಡ್ತಾರೆ. ಯಾಕಂದರೆ ಎಸ್.ಎಂ. ಕೃಷ್ಣರವರನ್ನು ನಾವು ನೆನಪು ಮಾಡ್ಕೊಳ್ಳುವಾಗ ಮಲ್ಲಯ್ಯರವರನ್ನು ಬಿಟ್ಟು ಆಚೆ ಈಚೆ ಹೋಗೋಂಗಿಲ್ಲ. ಕರ್ನಾಟಕದ ಅಥವಾ ಮಂಡ್ಯ ಜಿಲ್ಲೆಯ ಒಂದು ಪ್ರಗತಿಯ ಅಥವಾ ರಾಜಕಾರಣದ ವಿಷಯ ಬಂದಾಗ ಎಸ್.ಕೆ. ಮಲ್ಲಯ್ಯರವರನ್ನ ಬಿಟ್ಟು ನಾವು ಮಾತನಾಡೋಕ್ಕಾಗೋದಿಲ್ಲ. ಹಾಗಾಗಿ ಮಲ್ಲಯ್ಯರವರಲ್ಲಿ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸ್ಕೊಳ್ತಾರೆ ಅನ್ನುವಂಥದ್ದು. ಕೃಷ್ಣ ಅವರ ತಂದೆ ತಾಯಿಗೆ ಒಟ್ಟು 10 ಮಂದಿ, ದೊಡ್ಡ ಕುಟುಂಬ ಅದು, ಕೂಡು ಕುಟುಂಬ ಅಂತೀವಲ್ಲ, ಆ ಥರದೊಂದು ದೊಡ್ಡ ಕುಟುಂಬ, ಮಕ್ಕಳು ಆಯ್ತಲ್ಲ. ಜೊತೆಗೆ 5 ಹೆಣ್ಣು ಮಕ್ಕಳು, 10 ಮಕ್ಕಳಲ್ಲಿ 5 ಹೆಣ್ಣು ಮಕ್ಕಳು. ಸೊ ಇವ್ರ ಬಳಿಕ ಒಂದು ಗಂಡು ಮಗು, 3 ಮಂದಿ ಹೆಣ್ಣು ಮಕ್ಕಳು ಜನಿಸ್ತಾರೆ. ಕೃಷ್ಣ ಅವರ ಜನನಕ್ಕೂ ಮುನ್ನ 2 ಗಂಡು ಮಕ್ಕಳು ಸಾವನ್ನಪ್ತಾರೆ ಅನ್ನುವಂಥದ್ದು, 2 ಮಕ್ಕಳು ನೋಡಿ ತೀರ್ಕೊಂಡ್ಬಿಡ್ತವೆ ಅಂತನ್ನುವಂಥದ್ದು ಮಾಹಿತಿ ಆಯ್ತಲ್ಲ. ಬಳಿಕ ಕೃಷ್ಣ ಅವರ ತಂದೆ ತಾಯಿಯವರು ಮಲೆ ಮಹದೇಶ್ವರನಿಗೆ ಹೋಗಿ ಹರಕೆ ಕೊಡ್ಕೋತಾರಂತೆ. ಅದರ ಫಲವಾಗಿ ಎಸ್.ಎಂ. ಕೃಷ್ಣವರು ಜನನವಾಗ್ತಾರೆ ಅಂತ ನೋಡಿ. ಈ ಮಾತಿಗೆ ಪೂರಕವಾಗಿ ಎಸ್.ಎಂ. ಕೃಷ್ಣರವರು ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅಥವಾ ಆಡಳಿತದಲ್ಲಿದ್ದಾಗ ಗೊತ್ತಿಲ್ಲದೆ ಅವರು ಮಹದೇಶ್ವರ ಬೆಟ್ಟಕ್ಕೆ ಭೇಟಿ ಕೊಡ್ತಿರ್ತಿದ್ರು. ನೀವು ಗಮನಿಸ್ಬೋದು ಬೇಕಾದರೆ, ಸುದ್ದಿ ಆಗ್ತಿರಲಿಲ್ಲ, ಕೆಲವು ಸಲ ಸುದ್ದಿ ಆಗ್ತಾಯಿತ್ತು ಆಯ್ತಲ್ಲ. ಆ ಥರದ್ದೊಂದು ವಿಶೇಷವಾದಂಥ ಬಾಂಧವ್ಯವನ್ನು ಮಹದೇಶ್ವರ ಬೆಟ್ಟ ಬಗ್ಗೆ ಇಟ್ಕೊಂಡಿದ್ರು ಅವರು. ಆಮೇಲೆ ಮಹಾತ್ಮ ಗಾಂಧೀಜಿಯವರು ಸೋಮನಹಳ್ಳಿಗೆ ಒಂದು ವೇಳೆ 3 ವರ್ಷದ ಪುಟ್ಟ ಕೃಷ್ಣ ಇದ್ದಾಗ, ಅಂದರೆ ಚಿಕ್ಕ ಮಗು ಹೋಗಿದ್ದಾಗ ನಾವೆಲ್ಲ ಕೇಳಿದ್ದು, ಆಗ ಅವರು ಗಾಂಧೀಜಿಯವರಿಗೆ ಹೂ ಮಾಲೆ ಹಾಕಿದ್ರಂತೆ ಎಸ್.ಎಂ. ಕೃಷ್ಣವರು, ಚಿಕ್ಕ ಬಾಲಕ. ಬಹುಶಃ ಎಸ್.ಕೆ. ಮಲ್ಲಯ್ಯನವ್ರನ್ನ ನೋಡೋಕೆ ಬಂದಿದ್ರು ಅನ್ನೋ ಸಂದರ್ಭ. ಆ ಸಂದರ್ಭಕ್ಕೆ ಅವರು ಆ ಫೋಟೋ ಕೂಡ ಅವ್ರ ಮನೇಲಿ ಸಿಗತ್ತೆ. ಅದು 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 ಭಾಳ ಮುಖ್ಯ. ಪ್ರಮುಖವಾಗಿ ನಿಮ್ಗೆ ಗೊತ್ತಿರುವ ಹಾಗೆ ಅವರು ಎಸ್.ಎಂ. ಕೃಷ್ಣವರು ಪ್ರೇಮ ಅವರನ್ನ ವಿವಾಹ ಆಗ್ತಾರೆ. ಎಸ್.ಎಂ. ಕೃಷ್ಣವರವರ ಒಟ್ಟು ರಾಜಕೀಯ ಬದುಕಿನಲ್ಲಿ, ಅವರ ಏಳು ಬೀಳಿನಲ್ಲಿ ಪ್ರೇಮ ಮೇಡಮ್ ಅವರ ಪಾತ್ರವನ್ನು ನಾವು ಯಾರೂ ಕೂಡ ಅಲ್ಲೆಗೆಳೆಯುವಂತಿಲ್ಲ. ಆ ಥರದೊಂದು ಅದ್ಭುತವಾದಂಥ ಬದುಕನ್ನು ಪ್ರೇಮ ಅವರು ಕೃಷ್ಣ ಅವ್ರ ಜೊತೆ ಹಂಚ್ಕೊಳ್ತಾರೆ. ಇವರಿಗೆ ಮಾಳವಿಕ ಮತ್ತು ಶಾಂಭವಿ ಅನ್ನುವಂಥ ಇಬ್ಬರು ಹೆಣ್ಮಕ್ಳು ನಿಮಗೆಲ್ಲ ಗೊತ್ತಿದೆ ಆಯ್ತಲ್ಲ. ಮಾಳವಿಕ ಅವರನ್ನ ಕಾಫಿ ಡೇ ಸಂಸ್ಥಾಪಕ ದಿವಂಗತ ಸಿದ್ಧಾರ್ಥ ಅವ್ರಿಗೆ ಕೊಟ್ಟು ಮದುವೆ ಮಾಡಿಕೊಡಲಾಗತ್ತೆ. ಇನ್ನು ಶಾಂಭವಿ ಅವರನ್ನು ವಿದೇಶದಲ್ಲಿರ್ತಕ್ಕಂಥ ಉಮೇಶ್ ಅನ್ನೋರ ಜೊತೆ ಅವ್ರಿಗೆ ಮದುವೆ ಮಾಡಿಕೊಡಲಾಗತ್ತೆ.
ಸಿದ್ಧಾರ್ಥ ಅವರ ಪ್ರಕರಣ ನೋಡಿದಾಗ ನನಗೆ ಭಾಳ ನೋವಾಗಿದ್ದೇನೆಂದರೆ, ಬಹುಶಃ ನಾವು ಎಸ್ ಎಂ ಕೃಷ್ಣವರ ಕಣ್ಣಲ್ಲಿ ನೀರನ್ನು ತುಂಬ ಕಡಿಮೆ ನೋಡಿದ್ದು ಅಧಿಕಾರದ ಅವಧಿಯಲ್ಲಿ. ಆದರೆ ಅವತ್ತು ಆ ಸಂದರ್ಭ ಬಂದಾಗ ಅವರು ಆ ಕಣ್ಣೀರನ್ನು ತಡ್ಕೊಳ್ದಾರ್ದೆ ಅಳ್ತಿದ್ದು ನೋಡಿದಾಗ ನಿಜಕ್ಕೂ ಎಷ್ಟು ಪ್ರೀತಿಸ್ತಾ ಇದ್ರು ಅವರು ಸಿದ್ಧಾರ್ಥರವ್ರನ್ನ, ಸಿದ್ಧಾರ್ಥರವರ ಉದ್ದಿಮೆಯ ಬದುಕನ್ನು, ಆತನ ಜ್ಞಾನವನ್ನು ಅನ್ನೋದು ಗೊತ್ತಾಗ್ತಿತ್ತು. ಅದೊಂದು ಅವರ ಒಟ್ಟಾರೆ ಬದುಕಿನಲ್ಲಿ ಆ ಒಂದು ಘಟನೆ ನಿಜಕ್ಕೂ ಕೂಡ ಎಲ್ರಿಗೂ ಬೇಸರ ತರಿಸುವಂಥ ಒಂದು ಘಟನೆ ಆಗಿತ್ತು ಅನ್ನುವಂಥದ್ದು. ಇನ್ನು ಎಸ್ ಎಂ ಕೃಷ್ಣರವರ ರಾಜಕೀಯ ಹೊರತುಪಡಿಸಿದರೆ ನೀವು ಅವ್ರ ಡ್ರೆಸ್ ಸೆನ್ಸ್ ಇದೆಯಲ್ಲ, ನನಗೆ ಪತ್ರಿಕೋದ್ಯಮಕ್ಕೊಂದು 27 ವರ್ಷ. ನಾನು ಹೆಚ್ಚು ಅಂದರೆ ಸತ್ಯ ಹೇಳಬೇಕು ಅಂದ್ರೆ 4ರಿಂದ 5 ಪ್ರೆಸ್ ಮೀಟ್ಗಳನ್ನ ಮಾತ್ರ ನಾನು ಅಟೆಂಡ್ ಮಾಡಿರ್ಬೋದು ಮುಖಾಮುಖಿ ಎಸ್ ಎಂ ಕೃಷ್ಣವ್ರ ಜೊತೆ. ಯಾಕೆಂದರೆ ನನಗೆ ಸೀನಿಯರ್ ಇದ್ದರು, ನಾವು ಬಂದಾಗ ಫೀಲ್ಡಿಗೆ ನಾವಿನ್ನೂ ಜೂನಿಯರ್ ಆಗಿದ್ದರೆ ನಮಗೆಲ್ಲ ಅವಕಾಶಗಳು ಸಿಗ್ತಾ ಇರಲಿಲ್ಲ. ಅವರು ಓದಿದ್ದು ಬಂದಿದ್ದು ಅಷ್ಟೇ. ಬಟ್ ಮುಖಾಮುಖಿ ನೋಡಿದ್ದು ಮದ್ದೂರಿನಲ್ಲಿ ಮಂಡ್ಯಕ್ಕೆ ಬಂದಾಗ ಒಂದು 4-5 ಸರಿ ಇರ್ಬೋದು. ಆ ಡ್ರೆಸ್ಸು ಸೆನ್ಸ್ ಇದೆಯಲ್ಲ, ಅದು ನೋಡ್ತಿದ್ರೆ ನಿಮ್ಗೆ ಅದ್ಭುತ ಅನಿಸುತ್ತೆ. ಪರಮೇಶ್ವರ್ ಗೃಹ ಸಚಿವರು ಇವತ್ತು ಬೆಳಗ್ಗೆ ಮಾತಾಡ್ತಾಯಿದ್ರು, ಎಸ್ ಎಂ ಕೃಷ್ಣವ್ರ ಡ್ರೆಸ್ ಸೆನ್ಸ್ ಬಗ್ಗೆನೇ ಅವ್ರು ಮಾತಾಡ್ತಾಯಿದ್ರು, ಆಯ್ತಲ್ಲ. ಅಷ್ಟು ನಾಜೂಕಾಗಿ ಎಲ್ಲೇ ಹೋದ್ರು ಹೋಗ್ಬೇಕಾದ್ರು ಬ್ಲೇಸರ್ ಹಾಕ್ಕೊಂಡು ಶಿಸ್ತಾಗಿ ಬರುವಂಥದ್ದು. ಅದು ಬಿಡಿ, ಈಗ ಅವರು ಮನೆಗೆ ಅದು ಏನು ಕಾಯಿಲೆ ಬಂದು ಮನೆಗೆ ಕೂತ್ಕೊಂಡ್ರಲ್ಲ, ಸಾಮಾನ್ಯವಾಗಿ ಏನಾಗ್ತದೆ, ಮನೆಗೆ ಕೂತ್ಕೊಂಡ್ಬಿಟ್ರೆ ಒಂದು ಇದು ಕಳ್ಕೊಂಬಿಟ್ರೆ, ಅದು ಜೀವನದ ಬಗ್ಗೆ ವಿಶ್ವಾಸ ಕಳ್ಕೊಂಬಿಡ್ತಾರೆ. ಕೃಷ್ಣವ್ರು ನೋಡಿದ್ರೆ ಆ ವಯೋಮಾನದ ಸಂದರ್ಭದಲ್ಲೂ ಅಚ್ಚುಕಟ್ಟಾಗಿ ಬ್ಲೇಸರ್ ಹಾಕ್ಕೊಂಡು ಒಂದು ಕಡ್ಡಿ ಇಟ್ಕೊಂಡೇ ಬರ್ತಾ ಇದ್ದದ್ದು ಅವರು, ಶಿಸ್ತಿನ ಸಿಪಾಯಿ. ಅದು ಬಿಟ್ಟರೆ ಇದು ಕೋಟ್ಗಳು ಹಾಕುವಂಥದ್ದು ತುಂಬ ಅವ್ರಿಗೆ ಇಷ್ಟವಾದಂಥದ್ದು. ಅಂದರೆ ಒಂಥರ ಫ್ಯಾಷನ್ ವ್ಯಕ್ತಿ. ಮನುಷ್ಯ ಎಷ್ಟೇ ಇದ್ದರೂ ಚೆನ್ನಾಗಿ ಬಟ್ಟೆ ಹಾಕ್ಬೇಕು ಅಂತೀವಲ್ಲ, ಅದಕ್ಕೆ ಪೂರಕವಾದದ್ದು ಅವರ ಆಸಕ್ತಿ. ವಿಶೇಷವಾಗಿ ಅವರು ಖಾದಿ, ಉಣ್ಣೆ, ರೇಷ್ಮೆ ಈ ರೀತಿ ವಸ್ತ್ರಗಳನ್ನು ಹೆಚ್ಚು ಕೊಡ್ತಾಯಿದ್ರು. ಅದು ಹೇಳಿದ್ನಲ್ಲ ಮೊದಲೇ, ಕೋಟು, ಜುಬ್ಬ ಅವ್ರಿಗೆ ಹೆಚ್ಚು ಮೆಚ್ಚಿನ ಭಾಳ ಒಳ್ಳೆಯ ಅದು ಆಸಕ್ತಿಯ ಕ್ಷೇತ್ರ ಅನ್ನುವಂಥದ್ದು. ಇನ್ನೂ ಎಷ್ಟೋ ಜನರಿಗೆ ಗೊತ್ತಿದೆ, ಇವತ್ತು ನನಗೆ ಗೊತ್ತಾಗಿದ್ದು, ಬಹುಶಃ ನನಗೂ ಗೊತ್ತಿರಲಿಲ್ಲ ಅವರೊಬ್ಬ ಕ್ರೀಡಾಪಟು ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿರಲಿಲ್ಲ. ನೋಡಿ, ಫಸ್ಟ್ ಅವ್ರು ಫುಟ್ಬಾಲು ಆಡ್ತಾರಂತ ಆಗಲೇ ಫುಟ್ಬಾಲ್ ಶುರು ಮಾಡ್ಕೊಂಡಿರ್ತಾರೆ. ಆಮೇಲೆ ಟೆನ್ನಿಸ್ ಬಾಲ್ನಂತೂ ಅವರು ರಾಜಕೀಯದಲ್ಲಿದ್ದವರು ಕೂಡ ಫ್ರೀ ಇದ್ದಾಗೆಲ್ಲ ಟೆನ್ನಿಸ್ ಬಾಲ್ ಆಡ್ತಿದ್ರು ಅಂತ ಎಂಥ ವರ್ಣನೆ. ಇವತ್ತು ಬಹುಶಃ ಜಾವಗಲ್ ಶ್ರೀನಾಥ್ ಅಥವಾ ಯಾರೋ ಇಂಟರ್ನ್ಯಾಷನಲ್ ಆಟಗಾರ ಮಾತಾಡ್ತಾ ಇರ್ತಾಯಿದ್ರೆ, ಎಷ್ಟೋ ಕ್ರೀಡಾ ಪ್ರತಿಭೆಗಳಿಗೆ ಅವರು ಸ್ಫೂರ್ತಿ ಕೊಟ್ಟಿದ್ದಾರೆ ಅಂತ, ಎಷ್ಟೋ ಕ್ರೀಡಾಪಟುಗಳಿಗೆ ತೆರೆಮರೆಯಲ್ಲಿ ಎಸ್ ಎಂ ಕೃಷ್ಣ ಅವರು ಸ್ಫೂರ್ತಿಯಾಗಿದ್ದರು ಅಂತ. ನೋಡಿ, ಅವರು ಒಬ್ಬ ಸಾಂಸ್ಕೃತಿಕ ವ್ಯಕ್ತಿಯಾಗಿದ್ದರು, ಕ್ರೀಡಾ ಪ್ರೇಮಿಯಾಗಿದ್ದರು, ಅದ್ಭುತವಾದಂಥ ರಾಜಕಾರಣಿಯಾಗಿದ್ದರು. ಹಾಗಾಗಿ ಅವರೊಬ್ಬ ಅದ್ಭುತವಾದಂಥ ಕ್ರೀಡಾ ಪ್ರೇಮಿ ಕೂಡ ಅನ್ನುವಂಥದ್ದು. ಮತ್ತು ಇನ್ನೊಂದು ವಿಶೇಷ ಏನಂದರೆ, ಅವ್ರಿಗೆ ಮಾಂಸಾಹಾರ ತುಂಬ ಇಷ್ಟ ಅಂತ ಎಷ್ಟೋ ಜನ ಹೇಳ್ತಾಯಿದ್ರು. ನಾಟಿ ಶೈಲಿ ಊಟ ತುಂಬ ಇಷ್ಟ ಅಂತ ಎಸ್ ಎಂ ಕೃಷ್ಣ ಅವ್ರಿಗೆ. ಅದು ಕೂಡ ಇವತ್ತು ವಿಶೇಷವಾಗಿ ಅವರು ವ್ಯಾಸ ಅವರು ಅಂದರೆ ಇಡೀ ಬದುಕಿನಲ್ಲಿ ಎಲ್ಲವನ್ನೂ ಕೂಡ ವಿಶೇಷವಾಗಿ ಕಂಡಂಥವ್ರು. ಆದರೆ ಯಾವುದನ್ನು ಕೂಡ ಅತಿಯಾಗಿ ಮಾಡ್ಕೊಳ್ತಿರಲಿಲ್ಲ ಅನ್ನುವಂಥದ್ದು. ಎಸ್ ಎಂ ಕೃಷ್ಣರವರು ಸೋಮನಹಳ್ಳಿ ಅವರ ಹುಟ್ಟೂರು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರಂಭ ಮಾಡಿದರು. ಬಳಿಕ ಮೈಸೂರಿನ ರಾಮಕೃಷ್ಣ ಆಶ್ರಮದಲ್ಲಿದ್ದುಕೊಂಡು ಮಹಾಜನ ಮಾಧ್ಯಮಿಕ ಶಾಲೆಯಲ್ಲಿ 3ನೇ ತರಗತಿಯಿಂದ ಓದನ್ನು ಮುಂದುವರಿಸ್ತಾರೆ. ಮಹಾಜನ ಪ್ರೌಢಶಾಲೆಯಲ್ಲಿ SSLCಯನ್ನು ಮುಗಿಸ್ತಾರೆ. ಬಳಿಕ ಮೈಸೂರಿನ ಫಸ್ಟ್ ಗ್ರೇಡ್ ಯುವರಾಜ ಕಾಲೇಜು ಅಂತ ಕರಿತೀವಲ್ಲ, ಅಲ್ಲಿಗೆ ಅವರು ಸೇರಿಕೊಳ್ತಾರೆ. ಅದಾದಮೇಲೆ ಮೈಸೂರು ಮಹಾರಾಜ ಕಾಲೇಜಿನಲ್ಲಿ BA ವ್ಯಾಸಂಗವನ್ನು ಮಾಡ್ತಾರೆ. ಬೆಂಗಳೂರಿನ ಲಾ ಕಾಲೇಜಿನಲ್ಲಿ BA LB ಮಾಡ್ತಾರೆ. ನೋಡಿ, ಅವ್ರಿಗೆ ಯಾಕೆ ಅಷ್ಟು ಮಾತು ನಿರಂತರವಾಗಿ ಬರ್ತಿತ್ತು ಮತ್ತು ಪಾಯಿಂಟ್ ಟು ಪಾಯಿಂಟ್ ಯಾಕೆ ಹೊಡಿತಿದ್ರು ಅಂತಂದರೆ, ಅವರು BA LLB ಕಾನೂನು ಪದವೀಧರರಾಗಿದ್ದರು ಅನ್ನುವಂಥದ್ದು. ಅದು ಭಾಳ ವಿಶೇಷವಾದಂಥ ವಿಚಾರ. ಹೀಗೆ ಅದು ಆಮೇಲೆ ಅದಾದಮೇಲೆ ನಿಮಗೆ ಡಲ್ಲಾಸ್ ನಗರದಲ್ಲಿರುವ ಸದರ್ನ್ ಮೆಥಾಡಿಸ್ಟ್ ವಿವಿಯಲ್ಲಿ MCL ಪದವಿಯನ್ನು ಪಡ್ಕೋತಾರೆ. ಆಮೇಲೆ ಫಾರಿನ್ ಹೋಗ್ತಾರೆ, ಬರೀ ವಾಷಿಂಗ್ಟನ್ ಹೇಳಿದ್ರು ಅವರು ಹೈಟೆಕ್ ಅಂತ ಅಂತಾರಲ್ಲ, ಹೈಟೆಕ್ ಯಾಕಂದರೆ ಅವ್ರ ಎಜುಕೇಷನ್ ಹೈಟೆಕ್ ಆಗೋದ್ರಿಂದ ಅವ್ರ ಮಾತು ನಡಿಗೆ ಎಲ್ಲವೂ ಕೂಡ ಅದೇ ಥರ ಇತ್ತು ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬರ್ತದೆ. ಸೊ ಹೀಗೆ ಹೇಳ್ತಾ ಹೋದರೆ ಹಲವು ಮಜಲುಗಳು ನಮ್ಮ ಮುಂದೆ ಬರ್ತಾ ಹೋಗ್ತವೆ. ಇದು ಬಹುಶಃ ಇದು ಒಂದು ಸಂಚಿಕೆಗೆ ಆಗುವಂಥದ್ದಲ್ಲ. ನಾನು ಒಬ್ಬ ಸಾಮಾನ್ಯ ಜರ್ನಲಿಸ್ಟಾಗಿ ನಾನು ಕಂಡದನ್ನು ಹೇಳಬೇಕು ಅನಿಸ್ಬಂತು. ವಿಶೇಷ ಒಬ್ಬ ಮಂಡ್ಯದ ಪ್ರತಿನಿಧಿಯಾಗಿ, ನಾನು ಮಂಡ್ಯದ ಜರ್ನಲಿಸ್ಟಾಗಿ ನನಗೆ ಅವರು ಮುಕ್ತವಾಗಿ ಕಾಣಿಸೋದು ಏನಂತಂದರೆ, ಮಾಧ್ಯಮ ಮತ್ತು ಎಸ್ ಎಂ ಕೃಷ್ಣರ ಬಗ್ಗೆ ನೀವು ಮಾತಾಡೋದಾದರೆ, ಸುದ್ದಿಗೋಷ್ಠಿಯಲ್ಲಿ ಎಸ್ ಎಂ ಕೃಷ್ಣರವರ ಪ್ರೆಸ್ ಮೀಟ್ಗಳನ್ನು ಅಟೆಂಡ್ ಮಾಡೋದಕ್ಕೆ ಪತ್ರಕರ್ತರು ಕಿತ್ತಾಡ್ತಾಯಿದ್ರು. ನೀವು ನಂಬ್ತಿರಲ್ಲ, ನನ್ನ ಅನುಭವ ಗೊತ್ತಿದೆ. ಕಿತ್ತಾಡ್ತಿದ್ರು ಅಂತ ಅವ್ರ ಮುಂದೆ ಒಂದು ಪ್ರೆಸ್ ಮೀಟ್ ಅಟೆಂಡ್ ಮಾಡಿದ್ರೆ ನಮಗೇನೋ ಒಂದು ಪ್ರೌಢಿಮೆ ಅನ್ನುವಂಥದ್ದು. ಅಷ್ಟು ವೈಯಕ್ತಿಕವಾಗಿ ನಾನು ಪ್ರೆಸ್ ಮೀಟ್ಗೆ ಹೋಗ್ಬೇಕಾದ್ರೆ ವೈಬ್ರೇಷನ್ ಆಗಿ ಕೂತ್ಕೋತಾ ಇದ್ದೆ, ಗೊತ್ತಿಲ್ಲ. ಯಾಕಂದ್ರೆ ಅವ್ರು ನೋಡ್ತಿದ್ರೆ ಅವ್ರು ನೋಡೋದೇ ಒಂದು ಚಂದ, ಇನ್ನು ಪ್ರಶ್ನೆ ಕೇಳಿಬಿಟ್ರೆ ಅಂತ. ಅದಾದಮೇಲೆ ಪ್ರಶ್ನೆಗಳನ್ನು ಏನಾದರೂ ಈಗ ಕೇಳ್ತೀವಲ್ಲ, ಪ್ರಶ್ನೆಗಳನ್ನ ಕೇಳಿದ್ರೆ ನೆಗೆಟಿವ್ ಆಗಿ ಕೇಳಿದ್ರೆ, ತುಂಬ ಯಾವುದಾದ್ರೂ ಸನ್ನಿವೇಶವನ್ನು ವರ್ಸ್ಟಾಗಿ ಕೇಳಿದ್ರೆ, ಈಗ ಮಾತಾಡ್ತಾವಲ್ಲ ಈಗಿನ ಪುಡಿ ಪಡಿ ರಾಜಕಾರಣಿಗಳು ಕೆಟ್ಟ ಕೆಟ್ಟದಾಗಿ ಗುಲಾಮ, ಕರಿಯ, ದೊಂಬ, ಒಂದೇ ಒಂದು ಪದ ಅವರ ರಾಜಕಾರಣದ ಜೀವನದಲ್ಲಿ ಈ ಥರದೊಂದು ಪದ ಇದ್ದರೆ ತೆಗೆದುಬಿಡಿ ಯಾವುದಾದ್ರು ಇಷ್ಟಲ್ಲಿ ನೋಡ್ತೀನಿ ನಾನು. ಎಂಥ ಅದ್ಭುತವಾದಂಥ ರಿಯಾಕ್ಷನ್ನು ಮಾಧ್ಯಮಗಳು, ಎಂಥ ಅದ್ಭುತವಾದ ರಿಯಾಕ್ಷನ್ನು. ಶತ್ರುಗಳ ಹೇಳಿಕೆಗೂ ಕೂಡ ಅತ್ಯಂತ ನಗುವಿನಿಂದಲೇ ಮಾರ್ಮಿಕವಾಗಿ ಉತ್ತರ ಕೊಡುವ ಯಾವುದಾದ್ರೂ ರಾಜಕಾರಣಿ ಇದ್ದರೆ ಅದು ಎಸ್ ಎಂ ಕೃಷ್ಣ ಮಾತ್ರ, ಎಸ್ ಎಂ ಕೃಷ್ಣ ಮಾತ್ರ. ಕಲಿಬೇಕು ಮಾಧ್ಯಮದವರು, ನಾವು ಕಲಿಬೇಕು ಹೆಂಗೆ ಪ್ರಶ್ನೆ ಕೇಳಬೇಕು ಅಂತ. ರಾಜಕಾರಣಿಗಳ ಇವತ್ತು ಕಲಿಬೇಕು. ಯಾವ ಕಾಂಚ್ ಪಿಂಚಿಗಳೆಲ್ಲ ಬಂದುಬಿಟ್ಟವೆ, ಗ್ರಾಮ ಪಂಚಾಯಿತಿ ಅಂತೆ ದುಡ್ಡು ಇಟ್ಕೊಂಡು ಅಡ್ದಾರಿ ಇಟ್ಕೊಂಡು ಬಂದ್ಬಿಟ್ಟವೆ ಕೆಲವು ಅಯೋಗ್ಯ ರಾಜಕಾರಣಿಗಳು ಬಂದ್ಬಿಟ್ಟವೆ. ಅಯೋಗ್ಯ ರಾಜಕಾರಣಿಗಳು ಅವು ಸೆನ್ಸಿಲ್ಲರಿ ವೇದಿಕೆ ಮೇಲೆ ಕೂತಿರ್ತವೆ, ಹುಚ್ಚುಚ್ಚಂಗಾಡ್ತಿರ್ತವೆ, ಅಲ್ಲೆಲ್ಲ ಕೂತಿರ್ತವೆ, ಹುಚ್ಚುಚ್ಚಂಗಾಡ್ತಿರ್ತವೆ. ಅಸಹ್ಯ ಅನ್ಸ್ಬಿಡುತ್ತೆ ನಮಗೆ, ಅಸಹ್ಯ ಅನ್ಸ್ಬಿಡ್ತದೆ. ದಯವಿಟ್ಟು ನೋಡಿ ಕಲ್ತ್ಕೊಳ್ಳಿ. ಯಾಕಂತಂದರೆ ಕೆಲವು ಸತ್ಯಗಳು ಬರೋದು ಈಗಂತೆ, ಬದುಕಿದಾಗ ಯಾವ ಮಗನೂ ಯಾರ ಬಗ್ಗೆನೂ ಮಾತಾಡಲ್ಲ, ಆಯ್ತಲ್ಲ, ನಮ್ಮನ್ನು ಸೇರಿದಂಗೆ ಅವ್ನು ಹೋಗಿ ಭೂಮಿ ಸೇರ್ಕೊಂಡ ಅಂದ್ರೆ ಶುರು ಆಗೋಯ್ತವೆ ನಮ್ಮಲ್ಲ ಪದಗಳು. ನನಗನ್ಸೋದು ಬದುಕಿದ್ದಾಗಲೇ ಅಂತ ವ್ಯಕ್ತಿಗಳ ಆದರ್ಶಗಳನ್ನ ಮೈಗೂಡಿಸ್ಕೊಳ್ಬೇಕು. ಅವ್ರು ಯಾರೇ ಆಗಲಿ ಮಹಾನಾಯಕರನ್ನು ಕರಿತೀವಲ್ಲ, ಅವ್ರ ಹೆಜ್ಜೆ ಗುರುತುಗಳನ್ನ ಬದುಕಿದ್ದಾಗಲೇ ತಿಳ್ಕೊಬೇಕಂತೆ. ಎಸ್ ಎಂ ಕೃಷ್ಣವರು ಇಡೀ ರಾಜಕಾರಣಕ್ಕೆ ಒಂದು ಮೆಸೇಜನ್ನು ಬಿಟ್ಟೋಗಿದ್ದಾರೆ, ಒಂದು ಪಾರದರ್ಶಕತೆಯನ್ನು ಬಿಟ್ಟೋಗಿದ್ದಾರೆ. ಮತ್ತು ಒಬ್ಬ ರಾಜಕಾರಣಿ ಪೊಲಿಟಿಷಿಯನ್ ಹೆಂಗಿರಬೇಕು, ಟಾಕಿಂಗ್ ಸ್ಟೈಲ್ ಹೆಂಗಿರಬೇಕು, ಡ್ರೆಸ್ ಸೆನ್ಸ್ ಹೆಂಗಿರಬೇಕು, ಆಯಿತಾ, ನಮ್ಮ ನಡೆ ನುಡಿ ಹೆಂಗಿರಬೇಕು, ಆಯಿತಾ. ಸೊ ನೀವು ಯಾವ್ದಕ್ಕಾರ ಬನ್ನಿ, ಯಾವುದಕ್ಕಾದ್ರೂ ಬನ್ನಿ, ಏನು ರೀ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ, ಹಾಂ, ಆಮೇಲೆ ಕೇಂದ್ರ ಸಚಿವ, ರಾಜ್ಯಪಾಲ, ಅಯ್ಯೋ ಅಯ್ಯೋ ರಾಮ, ಏನ್ರಿ ಇದೆಲ್ಲ? ಇದು ನಮ್ಮ ಮಂಡ್ಯದ ಒಬ್ಬ ಪ್ರತಿಭೆ, ನಮ್ಮ ಮಂಡ್ಯದ ಒಬ್ಬ ಸಾಧಕ ಇದನ್ನು ಮಾಡ್ತೇನೆ ಅಂತಂದರೆ ಇದೆಂಥದ್ದು ಅಂತ. ಆಮೇಲೆ ಬಿಟ್ಟೋಗಿರುವಂಥ ಆಸ್ತಿ ಅಂತದ್ದು ಗೊತ್ತಾ, ಬಹಳ ಎಥಿಕ್ಸ್ಗಳಿದ್ದಾವೆ. ನೀವು ಕೆಲವು ನೆಗೆಟಿವ್ ಪಾಸಿಟಿವ್ ಮಾತಾಡ್ಕೊಂಡು ಕೂತ್ಕೊಂಡ್ರಲ್ಲ, ಕೆಲವು ಆದರ್ಶಗಳಿದ್ದಾವಲ್ಲ, ಅದನ್ನು ನಾವು ಖಂಡಿತ ತಿಳ್ಕೊಳ್ಬೇಕು ಅನ್ನುವಂಥದ್ದು, ಆಯಿತಾ. ಇನ್ನೊಂದು, ಅವರ ಅವಧಿಯಲ್ಲಿ ಬೆಳಗ್ಗೆ ಕೂಡ ಹೇಳ್ತಾಯಿದ್ರು, ತುಂಬ ಒತ್ತಡದ ಸಂಕಷ್ಟದಿಂದಲೇ ಅಧಿಕಾರ ಮಾಡಿದ್ದವರು. ರಾಜ್ಕುಮಾರ್ ಅಪಹರಣ ಆಗೋಯಿತು CM ಆಗಿದ್ದಾಗ. ಎಂಥ ಪರಿಸ್ಥಿತಿ, ಆ ಕಡೆ ಮುಖ್ಯಮಂತ್ರಿ ಇದ್ದ ತಮಿಳುನಾಡು ಮುಖ್ಯಮಂತ್ರಿ ಜೊತೆ ಜಯಲಲಿತಾ ಸಂವಹನ ಮಾಡಬೇಕು, ತಲೆಗೆ ಬಂದು ಕೂತಿದೆ. ಹೆಂಗೆ ಆಪ್ರೇಟ್ ಮಾಡಿದ್ರು ಅಂದರೆ ಅದು ಅಸಾಧ್ಯ, ಅದು ದೊಡ್ಡ ಸೀರಿಯಲ್ ಆಗಿದೆ ಅದು, ಹೆಂಗೆ ಆಪ್ರೇಟ್ ಮಾಡಿದ್ರು ಅಂತ DK Shivakumar ಹೇಳ್ತಾಯಿದ್ರು. ಹಾಗಾಗಿ ರಾಜ್ಕುಮಾರ್ ಅವ್ರನ್ನ ತಗೊಂಡು ಹೋದ ತಕ್ಷಣ ಮೊದಲು DK Shivakumar phone ಮಾಡಿದ್ರು ಅಂತ ಹತ್ತುವರೆಗೆ. ಅರ್ಥ ಮಾಡ್ಕೊಳ್ಳಿ ಹೆಂಗೆಂಗಿದೆ ಅಂತ. DK Shivakumar ಅವರೇ ಸೇರ್ಕೋತಾರೆ, ಒಂದು ಪ್ಲ್ಯಾನ್ ಮಾಡುತ್ತೆ ಏನೇನಾಯಿತು ಅಂತ. ಅದಾಯ್ತಾ ಕಾವೇರಿ ಸಮಸ್ಯೆ. SM ಕೃಷ್ಣರು ಬಂದ್ರು ಅಂತ ಅದೊಂದು ಶಾಪ ಅನ್ಕೊಬಿಟ್ಟಿದ್ರು. SM ಕೃಷ್ಣವ್ರು ಬಂದರೆ ಶಾಪ, ಏನು ರೀ ಬರಗಾಲ ಬಂದ್ಬಿಡ್ತು ಇವಯ್ಯ ಬಂದರೆ ಅಂತ. ಅವ್ರು ಬಂದಿದ್ದಕ್ಕೆ ಬರಗಾಲವೇ, ಪರಿಸ್ಥಿತಿ ಹಂಗಿತ್ತು. ಹೌದು, ಅಕಾಲಿಕವಾಗಿ ಹಂಗದು ವಯಸ್ಸಾದಾಗ ಹಂಗೆ ಬಂದ್ಬಿಡ್ತಿತ್ತು ಅದು. ಮಳೆ ಇಲ್ಲ, ಬರ ಬರದ ಬರ ಬರ, 4 ವರ್ಷ ಬರ, ಮಳೆ ಇಲ್ಲ, ಏನಿಲ್ಲ, ಸಾಕಷ್ಟು ಸಮಸ್ಯೆ. ಅದಾಯ್ತಾ ಕಾವೇರಿ ಸಮಸ್ಯೆ ಸ್ಟಾರ್ಟ್ ಆಯಿತಾ. ಕಾವೇರಿ ಸಮಸ್ಯೆಗಳು ಭಾಳ ಸೂಕ್ಷ್ಮವಾಗಿ ಅದನ್ನು ಹ್ಯಾಂಡಲ್ ಮಾಡಿದ್ದು. ಇನ್ಯಾವನು ಈಗ ಕೊಡ್ತಾವಲ್ಲ ಇವು, ಈಗ ಯಾವ ಅವಲ್ಲ ಅಧಿಕಾರದಲ್ಲಿ, ಅವನಂದ್ರೆ ಇವನು, ಇವನಂದರೆ ಅವನು, ಕೆಮ್ಮಣ್ಣು ಅಂದ್ರೆ ಮಜ್ಜಿಗೆ, ಮಜ್ಜಿಗೆ ಅಂದರೆ ಚಪ್ಪಲಿ. ಈ ಅಯೋಗ್ಯ ಹೇಳಿಕೆ ನೋಡೇ ಇಲ್ಲಪ್ಪ ನಾವು, ನೋಡೇ ಇಲ್ಲ. ಎಲ್ಲವನ್ನ ಸೂಕ್ಷ್ಮವಾಗಿ ಅವನೇ ಆ ಕಡೆಯಿಂದ ವಿರೋಧ ಪಕ್ಷದವನು ಕೇಳ್ತಾ ಅಂದ್ಬಿಟ್ರು. ಒಂದೇ ಒಂದು ಮಾತನ್ನು ಕೂಡ SM ಕೃಷ್ಣವರು ಲಘುವಾಗಿ ಮಾತಾಡಿದ್ದಿಲ್ಲ. ಇದಕ್ಕೆ ಇವತ್ತು ನೋಡಿ, ವಿಪಕ್ಷದವರಾಗಲಿ ಸ್ವಪಕ್ಷದವರಾಗಲಿ ಬೇರೆಯವರಾಗಲಿ ಒಂದೇ ಒಂದು ಮಾತನ್ನು ನೆಗೆಟಿವ್ ಮಾತಾಡಲ್ಲ. ಕೆಲವ್ರಿಗೆ ಇಲ್ಲಿದ್ದರೆ ಹಿಂದೆನೇ ಮಾತಾಡ್ಬಿಟ್ಟು ಹೋಗ್ತಾ ಇರ್ತಾರೆ, ಇಲ್ಲಿ ಬೈಟಲ್ಲಿ ಕೊಟ್ಬಿಟ್ಟು ಹಿಂದೆ ಮಾತಾಡ್ತಾರೆ. ನೋ, ಸಾಧ್ಯವೇ ಇಲ್ಲ. ಅದು SM ಕೃಷ್ಣವರು ಇವತ್ತಿನ ರಾಜಕಾರಣಕ್ಕೆ ಬಿಟ್ಟು ಹೋಗಿರುವಂಥ ದೊಡ್ಡ ಆಸ್ತಿ ಅಂತ ನನಗನ್ಸೋದು. ಯಾಕಂದರೆ ಇದನ್ನು ನಾವೆಲ್ಲರೂ ಕೂಡ ನೋಡ್ಕೊಳ್ಳೇಬೇಕು. SM ಕೃಷ್ಣವ್ರಿಗಿದ್ದ ಒಂದೇ ಒಂದು ಆರೋಪ ಏನಂದರೆ, ಈತ ಹೈಟೆಕ್ CM, high tech ರಾಜಕಾರಣಿ ಅಂತ. ಹೌದು, ನಿಜ, ಅದು ಬಂದದ್ದು ನಿಜ, ಅದು ಆ ಹೆಸರು ಬಂತವ್ರಿಗೆ. ಅವ್ರು ಹೈಟೆಕ್ ರಾಜಕಾರಣಿ, ಯಾವಾಗಲೂ ಹೈಟೆಕಲ್ಲಿ ಇರ್ತಾರೆ, 3 ಸ್ಟಾರ್ 4 ಸ್ಟಾರ್ ಅದೇನೆಲ್ಲ ಇರ್ತಾರೆ, ಫಾರಿನ್ ಹೆಚ್ಚಿಗೆ ಹೋಗ್ತಾ ಇರ್ತಾರೆ ಅನ್ನೋ ಒಂದಿದೆ. ಸೊ ಆ ರೀತಿ ಯೋಚನೆ ಮಾಡದೇ ಇದ್ದರೆ ಬಹುಶಃ ನಾವು ಅವತ್ತು ನಾನು 25 ವರ್ಷ ಹಿಂದಕ್ಕೆ ಹೋಗ್ತಾ ಇದ್ದೀನಿ. ನಾವು ಮಂಡ್ಯದಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಒಂದೇ ರೋಡ್ ಇದ್ದಿದ್ದು, ನೀವೇನೋ ನೆನ್ಪು ಮಾಡ್ಕೊಳ್ಳಿ. ಒಂದೇ ರೋಡಲ್ಲಿ ಈ ಕಡೆಯಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೂ ಒಂದು ಕಡೆ, ಆ ಕಡೆಯಿಂದ ಈಗ ನೋಡ್ಸ್ಕೊಂಡ್ರೆ ಮೈಜು ಮನೆತನ ಒಂದೇ ಇದ್ದಿದ್ದು, ಅದೆಷ್ಟು ಅಡಿನೋ ಗೊತ್ತಿಲ್ಲ. ಹಿಂಗೆ ಹೋಗಿ ಹಿಂಗೆ ಬರಬೇಕಾಗಿತ್ತು, ಜೀವ ಕೈಲಿಟ್ಕೊಂಡು. ಒಂದು ಅದ್ಭುತವಾದಂಥ ರಸ್ತೆ ಆಗುತ್ತೆ. ಆ ಪರಿಕಲ್ಪನೆ ಶುರುವಾಗಿದ್ದೆ SM ಕೃಷ್ಣವ್ರ ಕಾಲದಲ್ಲಿ, ಆಯ್ತಲ್ಲ. ಅದಾದಮೇಲೆ ಮೆಟ್ರೋ ಅಂತ ಶುರುವಾಗುತ್ತೆ. ಮೆಟ್ರೋ ಹೆಸರೇ ಕೇಳಿಲ್ಲ ನಾವು, ಮೆಟ್ರೋ ಅಂತೆ ಮೆಟ್ರೋ ಅಂತೆ ಅಂತ. SM ಕೃಷ್ಣವರು ದೂರದೃಷ್ಟಿಯ ಫಲ. ಇವತ್ತು ಬೆಂಗಳೂರಿನ ಅರ್ಧ ಟ್ರಾಫಿಕ್ ಕಮ್ಮಿ ಆಗೋದಕ್ಕೆ, ಜಾಮ್ ಕಮ್ಮಿ ಆಗೋದಕ್ಕೆ ಇವತ್ತು ಮೆಟ್ರೋ. ಕೆಲಸಕ್ಕೆ ಹೋಗಿ ಬಂದವ್ರು ತಗೋ ಮನೆ ಹತ್ರ ಬಿಡ್ತಾರೆ, ಆ ಲೈನ್ ಇಲ್ಲಿ ತಗೊಂಡ್ಬಿಡ್ತಾರೆ, ಹೋಗ್ತಾನೆ ಇರ್ತವೆ, ಈ ಕಡೆ ಒಂದು ಆ ಕಡೆ ಒಂದು, ಕೆಳಗಡೆ ಆರಾಮಾಗಿ ಈ ಏನು KSRTC ಇನ್ನೊಂದು ಇನ್ನೊಂದು ಹೋಗ್ತಿರ್ತವೆ, ಮೆಟ್ರೋ ತರ್ತಾರೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡ ಆಗಿದೆಯಲ್ಲ, ಇವತ್ತು ಯಾರು ಹೆಸರು ತೊಗೋಬೋದು. ಆದರೆ ಅದರ ದೂರದೃಷ್ಟಿಯಿಂದ ಕೂಡ ತರಬೇಕು ಅದನ್ನು. ಬೆಂಗಳೂರಿನ ಅಂತಾರಾಷ್ಟ್ರೀಯ ನಗರ ಮಾಡಬೇಕು ನಾನು ಅನ್ನುವಂಥದ್ದು, ಒಂದು ವರ್ಣರಂಜಿತ ನಗರ ಮಾಡಬೇಕು ಅನ್ನುವಂಥದ್ದು, ಈ ಥರದೊಂದು ಆಶಯಗಳನ್ನು ಕೂಡ SM ಕೃಷ್ಣವರು ಇಟ್ಟುಕೊಂಡಂಥವ್ರು. ಸೊ ಹಾಗಾಗಿ ಒಂದು ಎರಡಲ್ಲ, ನಿಮಗೆ ಮಾತಾಡ್ತಾ ಕೂತ್ರೆ ಒಂದು ಎರಡಲ್ಲ, ಸಜ್ಜನಿಕೆ ಮತ್ತು ಅದರಲ್ಲಿದ್ದಂಥ ಒಂದು ಬದ್ಧತೆ ಆಯ್ತಲ್ಲ, ಇವೆಲ್ಲವೂ ಕೂಡ ಬರ್ತಾರೆ. ರಾಜಕಾರಣದ ಮಜಲುಗಳಲ್ಲಿ ಕೊನೆಗಳಿಗೆಯಲ್ಲಿ ಅವರು BJPಗೆ ಹೋಗಿದ್ರು, ಹೋಗ್ಬಿಟ್ರು ಅಂದಾಗ ಸ್ವಲ್ಪ ಎಲ್ಲೋ ಒಂದು ಕಡೆ ಅವರು ಉಳಿಸ್ಕೊಂಡು ಬಂದಂಥ ಮೌಲ್ಯದ ರಾಜಕಾರಣದ ಬಗ್ಗೆ ಸ್ವಲ್ಪ ಆ ಕಡೆ ಈ ಕಡೆ ಮಾತುಗಳು ಬಂದವು. ಆ ಕಡೆ ಈ ಕಡೆ ಮಾತುಗಳಲ್ಲಿ ನೆಗೆಟಿವ್ನೇ ಬಂದ್ಬಿಡ್ತು. ಬೇಕಿತ್ತಾ ಎಸ್ ಎಂ ಕೃಷ್ಣರು ಬೇಕಿತ್ತ? ಇಡೀ ಬದುಕನ್ನು ಅತ್ಯಂತ ಶುದ್ಧವಾಗಿ ಪಾರದರ್ಶಕವಾಗಿ ಕಟ್ಟಿಕೊಟ್ಟಂತಹ, ಅದೇ ರೀತಿ ನಡೆದುಕೊಂಡಂತಹ ಎಸ್ ಎಂ ಕೃಷ್ಣರವರು ಕೊನೆಗಾಲದಲ್ಲಿ BJPಗೆ ಹೋಗಬೇಕಾಗಿತ್ತ ಅಂತ ಅದನ್ನು ಇವತ್ತಿಗೂ ಕೂಡ ಬಹುತೇಕರಿಗೆ ಅರಗಿಸ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಅದೇನು ಸಂದರ್ಭವೋ ಒತ್ತಡವೋ ಒಂದು ಗೊತ್ತಾಗ್ತಾ ಇಲ್ಲ. ಬಟ್ ಇವತ್ತು ಯಾವುದೇ ರಾಜಕಾರಣಿಗಳು ಅವ್ರನ್ನ ಟೀಕೆ ಮಾಡೋದಿಲ್ಲ. ಅವ್ರು ಯಾವ ಪಕ್ಷದಲ್ಲಿದ್ದಾರೆ ನನಗೆ ಗೊತ್ತಿಲ್ಲ. ಅವರು ಕೊನೆಗಳಿಗೆದಲ್ಲಿ ರಾಜಕೀಯ ಪಕ್ಷದಿಂದ ದೂರ ಉಳಿದ್ಬಿಟ್ರು. ಯಾವುದೇ BJP ಇದರಲ್ಲೂ ಕೂಡ ಗುರುಸ್ಕೊಳ್ಳಿಲ್ಲ. ಆದರೆ ಆ ಒಂದು ಬೆಳವಣಿಗೆ ಇದೆಯಲ್ಲ, ಕೊನೆ ಗಳಿಗೆಯಲ್ಲಿ ತೆಗೆದುಕೊಂಡಂಥ ಬೆಳವಣಿಗೆ, BJPಗೆ ಹೋದ್ಮೇಲೆ ಇಲ್ಲಿ ಸಕ್ರಿಯವಾಗಿ ಬರಲಿಲ್ಲ ಅವರು, ಫೋಕಸ್ಸು ಆಗಲಿಲ್ಲ. ಅವ್ರು ಹೇಳ್ತಾರೆ BJP ಅವರು ನಮ್ಮನ್ನು ಗುರುತಿಸಲಿಲ್ಲ ಅಂತ. ಯಾಕಂದರೆ ಪಕ್ಷ ಎಲ್ಲವೂ ಕೊಟ್ಟಿತ್ತು, ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ, ಕೇಂದ್ರ ಸಚಿವ, ಸ್ಪೀಕರ್, ನೋಡಿ ಸ್ಪೀಕರ್, ರಾಜ್ಯಪಾಲ, ಯಾರು ಸಿಗುತ್ತೆ ಅವರೇ, ಯಾರು ಸಿಗುತ್ತೆ ಇದು? ಸೊ ಆ ಥರದ್ದೊಬ್ಬ ಅಜರಾಮರ ವ್ಯಕ್ತಿ, ಅಜಾತ ಶತ್ರು, ಆಯಿತಾ. ನಾನು ಹೇಳ್ತೀನಲ್ಲ, ಎಸ್ ಎಂ ಕೃಷ್ಣರವ್ರಿಗೆ ಎಸ್ ಎಂ ಕೃಷ್ಣನೇ ಸಾಟಿ. ನಾನು ಚಿಕ್ಕವನ ಹೇಳ್ತೀನಿ, ಅದನ್ನು ನೀವು ಕಲ್ಪನೆ ಮಾಡ್ಕೋಬೇಡಿ. ಮತ್ತು ನಾನು ಮತ್ತೆ ಮತ್ತೆ ಹೇಳ್ತೀನಿ, ಈ ಸಿಲಿಗಾಡ್ತೀರ ಅಯೋಗ್ಯಗಳ ಈಗಿರೋರು, ನಿಮ್ಮ ಕೈ ಮುಗಿತೀನರಪ್ಪ, ತಿಳ್ಕೊಳ್ರಿ. ಅವ್ರ ಸದನದಲ್ಲಿ ಮಾತಾಡಿದ್ರೆ ತಗೊಳ್ಳಿ, ಅವ್ರ ಇಂಟರ್ವ್ಯೂಗಳಿದ್ರೆ ತಗೊಳ್ರಪ್ಪ, ದಯವಿಟ್ಟು ದಯವಿಟ್ಟು ಇಂಟರ್ವ್ಯೂಗಳು ನೋಡಿ. ಒಬ್ಬ ಮೀಡಿಯಾನ ಹೆಂಗೆ ಫೇಸ್ ಮಾಡ್ಬೇಕು ಅಂತ ನೋಡ್ರಿ, ಮೀಡಿಯಾನ ಹೆಂಗೆ ಫೇಸ್ ಮಾಡ್ಬೇಕು ಅಂತ ನೋಡಿ ತಿಳ್ಕೊಳ್ರಪ್ಪ. ಹಾಂ, ಏನು ಅವನು ದೊಣೆಯ ಅಂದರೆ ಇವನು ದೊಣೆಯ, ಅವನು ಬೊಮ್ಮಯ್ಯ ಅಂದರೆ ಇವನು ಬೊಮ್ಮಯ್ಯ, ಇದೇನಾ? ಅದು ಬೆಳಿಗ್ಗೆ ಟಿವಿಲಿ ಬರಬೇಕಾ? ಅದೇನಾ ರಾಜಕಾರಣ ಅಂತಂದರೆ? ಹಾಂ, ಕೆಟ್ಟ ರೊಕ್ಕ ಬಡ್ಕಂಡೆ ನಿಂತ್ಕೊಳ್ಳೋದೇ ರಾಜಕಾರಣನ? ಅದೇನು ಇದನ್ನು ನಿಮ್ಮ ನೋಡ್ಕೊಂಡು ಬೇರೆಯವ್ರು ಗ್ರಾಮ ಪಂಚಾಯತಿ ಆಯೋಗಗಳು ಕಲ್ತ್ಕೋಬೇಕಾ? ನೀವೇನು ಮಾತಾಡ್ತೀರಾ ಅಯೋಗ್ಯಗಳು, ಅದನ್ನು ಇನ್ನೊಬ್ಬ ಮಾತಾಡೋದು ನಿಮ್ಮ ಮೂಲಕ. ನೀವು ಒಳ್ಳೆ ಸಂಸ್ಕಾರ ಕೊಟ್ಟಿರ್ತಾನೆ, ನೀವು ಒಳ್ಳೆ ಮಾತಾಡ್ತಿರ್ತಾನೆ, ನಿಮ್ಮ ಇವರು ಮಿನಿಸ್ಟ್ರುಗಳು ಈಗಿರೋರು ಇದ್ದಾರಲ್ಲ ದೊಡ್ಡ ಮನುಷ್ಯರು, ನೀವು ಒಳ್ಳೆ ಮಾತಾಡ್ತಿರ್ತಾನೆ. ಮಾತಾಡ್ತಾರೆ ಅವನು ನೋಡಿದ್ರೆ ಇವನು ಅವನವನು ಕೂತ್ಕೊಂಡು ಅಲ್ಲಿ ಬಾಯ್ ಕೆಟ್ಟ ಮಾತಾಡ್ತಾನೆ, ಅವ್ನು ನೋಡ್ಕೊಂಡು ನೀವು ಮಾತಾಡ್ತೀರಿ. ಆ ಮೀಡಿಯಾಗಳು ನಾವು ಹಿಡ್ಕೊಂಡು ನಿಂಗೆ ತೋರಿಸ್ತೀವಿ, ಅದು ನೋಡ್ಕೊಂಡು ಜನ ಎಂಜಾಯ್ ಮಾಡ್ತಾರೆ. ಈ ಬೇರೆ ಬತ್ತಾವಲ್ಲ ಪಿಳ್ಳೆ ಬಿಸ್ಕಿಗಳು ಏನು ಕಲಿತಾರೆ ನಿಮ್ಮ ಹತ್ರ? ಏನು ಕಲಿತವೆ ನಿಮ್ಮ ಹತ್ರ? ಆ ಅಯೋಗ್ಯಗಳು ಕೂಡ ಬರ್ಬೇಕಾದ್ರೆ ಹಿಂಗೆ ಬ್ಯಾನೇಜ್ ಮಾಡ್ಕೊಂಡು ಹಿಂಗೆ ಇಟ್ಕೊಂಡು ಏನೋ ಒಳ್ಳೆ ರೌಡಿಗಳು ಬಂದಂಗೆ ಬರ್ತಾರೆ. ಆಗ ಕೆಲವು ಗ್ರಾಮ ಪಂಚಾಯತ್ ಸದಸ್ಯರು, ತಾಲೂಕು ಪಂಚಾಯತ್ ಸದಸ್ಯರು, ಜಿಲ್ಲಾ ಪಂಚಾಯತ್ ಸದಸ್ಯರು, ಕೆಲವು MLAಗಳು ರೌಡಿಗಳು ಇವರು. ಇವ್ರಿಗೆ ಎಥಿಕ್ಸ್ ಗೊತ್ತಿಲ್ಲ, ರಾಜಕಾರಣದ ಮೌಲ್ಯ ಗೊತ್ತಿಲ್ಲ, ಸದನದಲ್ಲಿ ಹೆಂಗೆ ಮಾತಾಡಬೇಕು ಅಂತ ಗೊತ್ತಿಲ್ಲ, ಹಾಂ, ಪುಸ್ತಕಗಳು ಓದಿಲ್ಲ, ಪೊಲಿಟಿಕಲ್ ಗೊತ್ತಿಲ್ಲ. ದುಡ್ಡು ಕೊಟ್ಬಿಟ್ಟು ಆಯಿತಾ ಮಣ್ಣು ಮಸಿ ಹಂಚ್ಬಿಟ್ಟು ಬಂದ್ಬಿಟ್ಟಿರ್ತೀರಿ. ಕಲ್ತ್ಕೊಳ್ರಿ ಇಂಥ ಪುಣ್ಯಾತ್ಮರು ನೋಡ್ಬಿಟ್ಟು ಅವ್ರು ಇಲ್ಲದೆ ಹೋದಾಗ ಕಲ್ತ್ಕೊಳ್ರಪ್ಪ, ಹೆಜ್ಜೆ ಗುರುತುಗಳು ಬಿಟ್ಟೋಗಿದ್ದಾರಲ್ಲ, ಕಲ್ತ್ಕೊಳ್ಳಿ. ಕಲ್ತ್ಕೊಂಡು ಕನಿಷ್ಠ 100% ಆಗೋಕ್ಕಾಗಲ್ಲ, ಕನಿಷ್ಠ ಇಷ್ಟಾದರೂ ಇದನ್ನು ಪಾಲಿಸಿ, ಇದೇ ಆಗಬೇಕಾಗಿದ್ದು. ಒಬ್ಬ ವ್ಯಕ್ತಿ ಹೋದಾಗ ಅವನಿಗೆ ನಾವೇನು ತಗೋತೀವಿ ಅಂತಂದರೆ ಆತ ಬಿಟ್ಟೋಗಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನು ತೆಗೆದುಕೊಡ್ತೀವಿ, ಆಯ್ತಲ್ಲ. ಇದು ನಾನು ಕಂಡಂಗೆ ಮಾತಾಡ್ತಾ ಕೂತ್ಕೊಂಡ್ರೆ ನಿಮ್ಗೆ 1 ಗಂಟೆ ಮಾತಾಡ್ಬೋದು, ನಾನು ನನ್ನ ಇರ್ತಿದ್ರ ಸರ್ಕಲ್ಲಿ. ಸೊ ನನಗೆ ಅದು ಆಗ್ತಾಯಿಲ್ಲ. ಬಟ್ ಏನಂತಂದರೆ ನಮ್ಮ ಮಣ್ಣಿನ ಮಗ ಅವರು, ನಮ್ಮ ಮಣ್ಣಿನ ಮಗ, ಒಂದು ಶ್ರದ್ಧಾಂಜಲಿ ನಾವು ಈ ಮೂಲಕ ವಾಹಿನಿ ಮೂಲಕ ಅವ್ರು ಕೊಡಬೇಕಾಗಿದೆ ಅಂದರೆ ಒಂದು ಸಣ್ಣ ಶ್ರದ್ಧಾಂಜಲಿ ವಾಹಿನಿ ಮೂಲಕ ಕೊಡ್ಬೋದು. ಹಾಗಾಗಿ ಇದಿಷ್ಟು ಅವರ ಬಗ್ಗೆ ನಾನು ಗಮನಿಸಿದ್ದನ್ನು ಹೇಳಿದ್ದೀನಿ ಒಂದು. ಮತ್ತು ನಾಳೆ ನೋಡಿ ಅವ್ರ ಹುಟ್ಟೂರಿನಲ್ಲಿ ಕಾರ್ಯ ನಡೀತಾ ಇದೆ. ಎಲ್ಲ ಸಿದ್ಧತೆಗಳು ಜಿಲ್ಲಾಡಳಿತದಿಂದ, ಸರ್ಕಾರದ ವತಿಯಿಂದ ಸಿದ್ಧತೆಗಳು ಕೂಡ ನಡೀತಿದ್ದಾವೆ. ಜಿಲ್ಲಾಧಿಕಾರಿಗಳು, ಸ್ಥಳೀಯ ಶಾಸಕರು, DK Shivakumar ಅವರು ಖುದ್ದು ಬಂದು ಅದರ ನಿರ್ವಹಣೆ ಮಾಡ್ತಾಯಿದ್ದಾರೆ. ನಾಳೆ ಬಹುಶಃ 8 ಗಂಟೆಗೆ ಅಲ್ಲಿ ಸದಾಶಿವನಗರದಲ್ಲಿ 8 ಗಂಟೆಗೆ DK Shivakumar ಅವರು ಹೇಳಿರುವ 8 ಗಂಟೆಯ ತನಕ ಅಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡ್ತಾರೆ. ಅದು ನನಗೆ ಗೊತ್ತಿಲ್ಲ, ಫ್ಲೈಟಲ್ಲಿ ತರ್ತಾರಾ ಅಥವಾ ಆಂದಿವೆ ತರ್ತಾರೆ ಅಂತ. ನನ್ನ ಪ್ರಕಾರ ಆಂದಿವೆನೇ ಬರ್ಬೋದು. ಅಲ್ಲಿಂದ ಬಂದು ನಿಮಗೆ ಅಲ್ಲಿ ಏನು ಈಗ ಸಿದ್ಧತೆ ಆಗ್ತಾ ಇದೆಯಲ್ಲ ಅವರ ಕಾಲೇಜಿನ ಹಿಂಭಾಗದಲ್ಲಿ, ಅಲ್ಲಿ 3 ಗಂಟೆ ತನಕ ದರ್ಶನಕ್ಕೆ ವ್ಯವಸ್ಥೆ ಇದೆ. DK Shivakumar ಹೇಳಿದ ಪ್ರಕಾರ 4 ಗಂಟೆಗೆ ಬಹುಶಃ ತೆಗೆದು ಬರ್ತಾರೆ. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ನಾಳೆ 8 ಗಂಟೆ ತನಕ ಬೆಂಗಳೂರು ಆಸುಪಾಸಿನವರಲ್ಲಿ ಬಂದು ನೋಡ್ಕೊಳ್ಳಿ, ಇಲ್ಲಿ ಮೈಸೂರು ಭಾಗ ಈ ಕಡೆ ಏನಾದರೂ ಇದ್ದರೆ ಇವರೆಲ್ಲರೂ ಕೂಡ ನಾಳೆ 8 ಗಂಟೆ ಮೇಲೆ ವ್ಯವಸ್ಥೆ ಮಾಡಿದ್ದೀವಿ. ಅಲ್ಲಿ ಬಂದು ಯಾವುದೇ ಅಶಾಂತಿ, ಇದಕ್ಕೆ ಅಶಾಂತಿ ಅಥವಾ ಬೇರೆ ಬೇರೆ ಸಮಸ್ಯೆಗೆ ಇದು ಮಾಡ್ಕೊಳ್ಳೋದಾಗೆ ನೋಡಿ ಅನ್ನುವಂಥದ್ದು. ಮತ್ತೊಮ್ಮೆ ಹೇಳ್ತೀನಿ, ಮತ್ತೆ SM ಕೃಷ್ಣ ಅವರು ಹುಟ್ಟಿ ಬನ್ನಿ ಅಂತ ಕೇಳ್ಬೋದು ನಾವು, ಅಷ್ಟೇ, ಇನ್ನೇನಿಲ್ಲ ಅಂತ. ಒಂದು ಮಹಾನ್ ಚೇತನ, ಮಹಾನ್ ಸಾಧಕರು, ಮಹಾನ್ ತಪಸ್ವಿಗಳು ಈ ನಾಡಿನಲ್ಲಿ ಹುಟ್ಟಿ ಬರಲಿ, ಇತರರಿಗೆ ಮಾದರಿಯಾಗಲಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಇದು Namma Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.